ನೀವು ನೋಡ್ತಾ ಇರ್ಬೋದು. ಸೊ ಏನೊಂದು ಪ್ರೀತಿಯಿಂದ ಸಾಕಿರ್ತಕ್ಕಂಥ ಏನೊಂದು ಒಂದು ರೈತರ ಹಿಂದೆನೇ ಈ ಒಂದು ಕುರಿ ಮರಿ ಹೋಗ್ತಾ ಇದೆ. ಇನ್ನು ಈ ಒಂದು ಕುರಿಯನ್ನು ಅವರು ಮನೆಯಲ್ಲೇ ಸಾಕು ಪ್ರಾಣಿಗಳಂತೆ ಪ್ರೀತಿಯಿಂದ ಸಾಕಿದ್ದಾರೆ. ಈಗ ಅವ್ರು ಏನೋ ಗಾಡೀಲಿ ಹೋಗ್ತಾರಂತೆ, ಆ ಗಾಡಿನೂ ಅದು ಫಾಲೋ ಮಾಡುತ್ತೆ. ನೋಡೇ ಬಿಡೋಣ ಅದು ಯಾವ ಥರ ಫಾಲೋ ಮಾಡುತ್ತೆ ಅಂತ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ಕುಮಾರ್ ಅಂತೇಳಿ.
ಕುಮಾರ್ ಅವರು. ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಕೆ ಆರ್ ನಗರ ತಾಲೂಕು ಮಿರ್ಲೆಯವರು.
ಕೆ ಆರ್ ನಗರ ತಾಲೂಕು ಮಿರ್ಲೆ.
ಮಿರ್ಲೆ. ಹ್ಞೂ
ಸರ್, ಈಗ ನಾನು ನೋಡ್ತಾ ಇದ್ದೆ ಒಂದು ಕುರಿ ಮರಿ ನಿಮ್ಮ ಹಿಂದ್ಗಡೆನೆ ಬರ್ತಾ ಇತ್ತು.
ಹೌದು, ಹೇಳಿ.
ಏನಿದ್ರೆ ವಿಶೇಷತೆ?
ಇದು ವಿಶೇಷ ಏನಿಲ್ಲ, ಮರೀಲಿ ತಂದಿದ್ದೆ ನಾನು ಚಿಕ್ಕ ಮರೀಲಿ ಹದಿನೆಂಟು ಸಾವಿರ ಕೊಟ್ಟು.
ಹಾಂ ಹಾಂ ಹ್ಞೂ
ಇವಾಗ ಎರಡು ಮೂರು ಜಾತ್ರೆ ಮಾಡಿದೆ.
ಮೂರು ಜಾತ್ರೆ ಅಂದರೆ ಚುಂಚನಗಿರಿ, ಸಾರಿ ಚುಂಚನಕಟ್ಟೆ ಜಾತ್ರೆ.
ಹ್ಞೂ ಚುಂಚನಕಟ್ಟೆನೇ ನಾವು ಮೆರವಣಿಗೆ ಯಾವಾಗಲೂ ಮಾಡಿಸೋದು.
ಹಾಂ ಹಾಂ
ಮೂರು ಜಾತ್ರೆ ಮಾಡೈತೆ. ಇದು ಇರೋವರೆಗೆ ಇರ್ತದೆ.
ಹ್ಞೂ
ಆಮೇಲೆ ಯಾರಿಗೂ ಮಾಂಸ ಮಡ್ಡಿ ತಿನ್ನಿಸೋದಿಲ್ಲ ಈಗ.
ಅಂದರೆ ಈಗ ಏನು ಮಾಂಸಕ್ಕಾಗಿ ಏನು ಸಾಕಿಲ್ಲ ನೀವು?
ಇಲ್ಲ ಇಲ್ಲ, ವಾಪ ಮಾಡ್ಬಿಡೋದೆ ಸತ್ ಮೇಲೆ.
ಹಾಂ, ಅಂದರೆ ಈಗ ಪ್ರೀತಿನ.
ತೋಟಕ್ಕೆ ಹೋದ ಸರಿ ಎಂಟು ಜಾತ್ರೆ ಮಾಡ್ತು ಒಂದು, ಅದನ್ನೂ ವಾಪ ಮಾಡ್ದೋ.
ಹಾಂ ಹ್ಞೂ
ಇದನ್ನೂ ಅಷ್ಟೇ, ಇರೋವರೆಗೆ ಇರ್ಬೋದು.
ಅಂದರೆ ಈಗ ನೀವು ಪ್ರೀತಿಯಿಂದ ಒಂದು ಸಾಕು ಪ್ರಾಣಿ ಥರ ಸಾಕೊಂಡು ಮನೇಲಿ ಕಟ್ಟಾಕೋದಿಲ್ಲ, ಮನೆ ಒಳಗಡೆ ಹಂಗೆ ಬಿಟ್ಬಿಟ್ಟಿದ್ದೀರ.
ಪ್ರೀತಿಯಿಂದ ಮನೇಲಿ ಕಟ್ಟಾಕಕ್ಕೆ ಇಲ್ಲ, ಮನೇಲಿದೆ. ಹ್ಞೂ ಹಾಂ ಹಾಂ
ಇದಕ್ಕೆಲ್ಲ ಮೇವೆಲ್ಲ ಏನೇನು ಹಾಕ್ತಿದ್ದೀರಾ ಸರ್?
ಮೇವೇನಿಲ್ಲ, ಅನ್ನನೂ ತಿಂತದೆ. ಮನೇಲಿ ನಮ್ಮ ಹೆಂಗಸ್ರ ಜೊತೆ ಇರ್ತದೆ.
ಅನ್ನನೂ ಕೊಡ್ತೀರಾ?
ನನ್ನ ಹೆಂಗ್ ನನ್ನ ಹೆಂಡ್ತಿ ಒಬ್ಬಳೇ ಇರ್ತಾಳೆ, ಅವಳ ಜೊತೆ ಆಟ ಆಡ್ಕೊಂಡು ಇರ್ತದೆ.
ಹಾಂ, ಆಟ ಆಡ್ಕೊಂಡಿರುತ್ತೆ.
ಅಲ್ಲ ಕಣ, ಮನೇಲಿ ನಾವು ನಾವು ಕೆಲಸ ಮಾಡಕ್ಕೆ ಹೋಯ್ತೀವಿ, ನಾವು ಕೆಲಸ ಮಾಡಕ್ಕೆ ಹೋಯ್ತೀವಿ, ಯಾರು ಇರ್ತಾರೆ ಸರ್?
ಹ್ಞೂ ಅಂದರೆ ಈಗ ಸಾಕು ಪ್ರಾಣಿ ಥರ ಇರುತ್ತೆ.
ಅದು ಸಾಕು ಪ್ರಾಣಿ ಥರ ಒಂದು ನಾಯಿ ಅದೇ, ಇದೊಂದದೆ ಇರ್ತವೆ ಜೊತೆ.
ಹ್ಞೂ ಹಾಂ, ಅದ್ರ ಜೊತೆಲೇ ಈಗ ಸಾಕು ಪ್ರಾಣಿ ಥರ ಇರುತ್ತೆ.
ಹಾಂ ಹಾಂ
ಮತ್ತು ಈಗ ನಾನು ನೋಡ್ತಾ ಇದ್ದೆ ನಿಮ್ಮ ಹಿಂದಿಂದನೇ ಓಡ್ ಬರ್ತಾ ಇತ್ತು.
ಹಾಂ ಬನ್ನಿ, ಸ್ಕೂಟ್ರ್ ತಗೋತೀನಿ, ಸ್ಕೂಟ್ರಿಗೂ ಬರ್ತದೆ ನೋಡಿ.
ಈಗ ನೀವೆಲ್ಲೇ ಹೋದ್ರು ಹಿಂದೆ ಬರುತ್ತೆ ಒಟ್ಟಿನಲ್ಲಿ.
ಹಾಂ ಹಾಂ
ನೀವು ನೋಡ್ತಾ ಇರ್ಬೋದು. ಸೊ ಏನೊಂದು ಪ್ರೀತಿಯಿಂದ ಸಾಕಿರ್ತಕ್ಕಂಥ ಏನೊಂದು ಒಂದು ರೈತರ ಹಿಂದೆನೇ ಈ ಒಂದು ಕುರಿ ಮರಿ ಹೋಗ್ತಾ ಇದೆ. ಇನ್ನು ಈ ಒಂದು ಕುರಿಯನ್ನು ಅವರು ಮನೆಯಲ್ಲೇ ಸಾಕು ಪ್ರಾಣಿಗಳಂತೆ ಪ್ರೀತಿಯಿಂದ ಸಾಕಿದ್ದಾರೆ. ಈಗ ಅವ್ರು ಏನೋ ಗಾಡೀಲಿ ಹೋಗ್ತಾರಂತೆ, ಆ ಗಾಡಿನೂ ಅದು ಫಾಲೋ ಮಾಡುತ್ತೆ. ನೋಡೇ ಬಿಡೋಣ ಅದು ಯಾವ ಥರ ಫಾಲೋ ಮಾಡುತ್ತೆ ಅಂತ. ಇನ್ನು ನೀವು ನೋಡ್ತಾ ಇರ್ಬೋದು. ಸೊ ಏನು ಒಂದು ಆ ಕುರಿಮರಿ ಪ್ರೀತಿಯಿಂದ ಸಾಕಿರ್ತಕ್ಕಂಥ ಕುರಿಮರಿ ಅವರ ಒಂದು ಗಾಡಿಯನ್ನು ಫಾಲೋ ಮಾಡ್ತಾ ಇದೆ. ಸೊ ಅಷ್ಟು ಪ್ರೀತಿಯಿಂದ ಸಾಕಿದ್ದಾರೆ. ಏನೊಂದು ಮನೆಯಲ್ಲಿ ಸಾಕಿರ್ತಕ್ಕಂಥ ಒಂದು ಸಾಕು ಪ್ರಾಣಿಗಳು ಏನಿರುತ್ತೆ ಅಂದರೆ ಏನೊಂದು ನಾಯಿ ಇರುತ್ತೆ, ಅದೇ ರೀತಿ ಈ ಒಂದು ಕುರಿಮರಿ ಬರ್ತಾ ಇದೆ.
ಶಮ ಬಾ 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 ಶಮ, ಏ ಇಲ್ಲೇ ಬಾ ಬಾ ಲೋ.